ಯಪ್ಪ, ನಮ್ಮ ಋತುಗೆ ನಾನು ಈ ವಿಷಯ ಗೊತ್ತಾಗ್ಬಿಟ್ರೆ ಅವಳಂತೂ ಹೆಂಗೆ ಆಡ್ತಾಳೋ ಏನೋ. ಅವಳಿಗೆ ಆಲೆ ಫೋನ್ ಮಾನ ಫೋನ್ ಮಾಡಿ ಫೋನ್ ಮಾಡಿ ಆಲೇನೆ ಅಮ್ಮ ಪ್ರವಿದ್ರೆ ಕೊಡಮ್ಮ, ಪ್ರವಿದ್ರೆ ಕೊಡಮ್ಮ ಅಂತ ಹೇಳ್ತಾ ಇದ್ದಾಳೆ. ನಾವು ಇದ್ದಕ್ಕಿದ್ದಂಗೆ ಬಂದಿರೋದ್ಕೆ ಅವಳಿಗೆ ಹೇಳ್ದಂಗೆ ಅವಳಿಗೆ ಅನುಮಾನ ಬಂದ್ಬಿಟ್ಟೈತೆ. ಹ್ಞೂ, ಯಾಕೋ ಏನೋ ಯಾಕೋ ಏನೋ ಅಂತ. ನಾನು ನಿಮ್ಮ ಅತ್ತಿಗೆ ಸೆನಕಿರ್ಲಿಲ್ಲಮ್ಮ, ಅದಕ್ಕೆ ಕರ್ಕೊಂಬಂದಿದ್ರು. ಯಾಕೆ ತಲ್ಸತ್ ಬಂದಂಗೆ ಬಂದಿತ್ತಂತೆ, ಅದಕ್ಕೆ ಕರ್ಕೊಂಬಂದಿದ್ರು. ಅದಕ್ಕೇನೆ ಇವಾಗ ಆಸ್ಪತ್ರೆಗೆ ಇದ್ದೀವಿ, ಬತ್ತೀವಿ ಅಂತ. ಪ್ರವಿ ಅವ್ರು ಯಾಕೆ ಮಾತಾಡ್ತಿಲ್ಲ, ಯಾಕೆ ಫೋನ್ ಸ್ವಿಚ್ ಆಫ್ ಆಗೈತೆ, ಫೋನ್ ಬತ್ತಿಲ್ಲ, ಪ್ರವಿ ಅವ್ರಿಗೆ ಹೋಗ್ತಿಲ್ಲ, ಯಾಕೆ ಯಾಕೆ ಅಂತಾಳೆ. ನಾನು ಅದಕ್ಕೇನೆ ಮನೆಯಾಗೆ ನಾನು ಬಿಟ್ಟು ಬಂದಿದ್ದೆ ನಮ್ಮ ಫೋನ ಏನು ಚಾರ್ಜ್ ಇಲ್ವಾ, ಅವನು ಇಲ್ಲೆಲ್ಲ ಹೋಗ್ಯಾನೆ ಮೆಡಿಸನ್ ಅದು ತಕೊಂಬರಕ್ಕೆ ಅಂತ ಹೇಳ್ದೆ, ಸುಳ್ಳು ಹೇಳ್ದೆ. ಯಪ್ಪ, ಹುಡುಗಿಗೆ ನನಗೆ ವಿಷಯ ಗೊತ್ತಾಗ್ಬಿಟ್ರೆ ಏನಿಲ್ಲ, ಬೋಲ್ ಬೇಜಾರ ಮಾಡ್ಕೊಬಿಡ್ತಾಳೆ. ಅವಳನ್ನ ಸುಧಾರ್ಸೋಕ್ಕಾಗಲ್ಲ. ಮೊದಲೇ ನಮ್ಮ ಋತು ಸೂಕ್ಷ್ಮೇಳು.
ಹ್ಞೂ, ಮತ್ತು ನನಗೂ ಹಂಗೆ ಭಯ ಆಗ್ತೈತೆ. ಹ್ಞೂ, ಅವನ ಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ಭಯ ಆದಂಗೆ ಆಗ್ತೈತೆ. ಹ್ಞೂ, ಮಾತಾಡ್ತಿರ್ಲಿಲ್ಲ, ಸುಸ್ತಾಗ್ಬಿಟ್ಟಿದ್ದ. ತುಂಬ ಏಟು ಬಿದ್ದೈತೆ ತಲೆಗೂ ಕಾಲಿಗೂ ಎಲ್ಲನ ತುಂಬ ಏಟು ಬಿದ್ದುಬಿಟ್ಟೈತೆ. ಹ್ಞೂ.
ಅಕ್ಕ ಸಮಾಧಾನ ಮಾಡ್ಕ. ಮಾವ, ನೀವು ಧೈರ್ಯ ತಗೊಳ್ರಿ. ಏನಾಗಲ್ಲ, ಪ್ರವೀಣ ಚೆನ್ನಾಗಿ ಆಗ್ತಾನೆ, ಚೆನ್ನಾಗಿ ಆಗೇ ಆಗ್ತಾನೆ. ಏನಂತ ಇದಿಲ್ಲ, ಸುಮ್ಮನಿರ್ರಿ. ಒಳ್ಳೆ ಹಾಸ್ಪಿಟ್ಲು ಕರ್ಕೊಂಬಂದಿದ್ದೀವಿ.
ನನಗೆ ಇಲ್ಲ ಆಗಲ್ಲ ಅಂತ ಹೇಳಿ ಬೇರೆ ಕಡೆ ಕೈಲಿ ಕಳಿಸ್ಬಿಟ್ರಲ್ಲ, ನನಗೆ ಭಯ ಆದಂಗೆ ಆಯಿತು. ಯಾಕಪ್ಪ ಯಪ್ಪ ಸೀರಿಯಸ್ ಅಂತ ಅಂದ್ರ ಭಯವಾದಂಗೆ ಆಯ್ತು ನನಗಂತೂ. ಡಾಕ್ಟ್ರು ಬಂದ್ರು ನೋಡು.
ಸರ್, ಏನಾಗಿದೆ ಸರ್ ನಮ್ಮ ಪ್ರವೀಣಗೆ? ಏನಾಗೈತೆ ಸರ್? ಇಲ್ಲಿ ನೋಡಿ, ಅವ್ರಿಗೆ ತಲೆಗೆ ತುಂಬ ಪೆಟ್ಟು ಬಿದ್ದಿರೋದ್ರಿಂದ ಬ್ಲಡ್ ತುಂಬಾ ಹೋಗಿದೆ. ಬ್ಲಡ್ ಅರೇಂಜ್ ಮಾಡಬೇಕು. ಹಾಗೆ ಅವ್ರಿಗೆ ಎರಡು ಕಾಲು ಮುರಿದು ಹೋಗ್ಬಿಟ್ಟಿದೆ. ಎರಡು ಕಾಲು ಇವಾಗ ಆಪ್ರೇಷನ್ ಮಾಡಬೇಕು, ರಾಡ್ ಹಾಕಬೇಕು. ಆಪ್ರೇಷನ್ ಮಾಡಿ ಅವ್ರಿಗೆ ಇಂಥ ಹತ್ರ ಕಾಲು ಮೊಣ್ಕಾಲು ಕೆಳಗಡೆ ಸ್ವಲ್ಪ ಅವ್ರಿಗೆ ಮುರಿದು ಬಿಟ್ಟಿದೆ. ಅದು ಇವಾಗ ಆಪ್ರೇಷನ್ ಮಾಡಿ ರಾಡ್ ಹಾಕಿದ್ರೆ ಮಾತ್ರ ಅವ್ರಿಗೆ ಕ್ಯೂರ್ ಆಗ್ತಾರೆ. ಏನಂತ ತೊಂದರೆ ಇಲ್ಲ. ಬ್ಲಡ್ ಅರೇಂಜ್ ಮಾಡಬೇಕು. ಮತ್ತು ಅವ್ರಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ತುಂಬಾ ಸೀರಿಯಸ್ಸು, ಗ್ಯಾರಂಟಿ ಕೊಡೋಕ್ಕಾಗಲ್ಲ. ನಾನು ಇರೋದು ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ಅದು ದೇವ್ರ ಇಚ್ಛೆ. ನಾನು ಏನಿದೆಯೋ ಅದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಉಳಿಸೋದಕ್ಕೆ. ಎರಡು ಕಾಲು ಮುರಿದು ಬಿಟ್ಟಿದೆ ಮತ್ತು ಬ್ಲಡ್ ಜಾಸ್ತಿ ಹೋಗಿದೆ, ತುಂಬ ಪೆಟ್ಟು ಬಿದ್ದಿದೆ. ಇವಾಗ ಹೊಟ್ಟೆಗೂ ಅವ್ರಿಗೆ ತುಂಬ ಪೆಟ್ಟು ಬಿದ್ದಿದೆ. ಅವ್ರಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ನಾವು ನಮ್ಮ ಮಾಡೋ ಕರ್ತವ್ಯ ಮಾಡ್ತಾ ಇದ್ದೀವಿ. ನಾವು ನಮ್ಮ ಕೈಯಾರೆ ಏನೆಲ್ಲ ಮಾಡಬೇಕು ಅದನ್ನು ತುಂಬಾ ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಮೀರಿದ್ದು ಅದು ದೇವ್ರ ಪರಮಾತ್ಮ ನೋಡ್ಕೋಬೇಕು. ದೇವ್ರ ಮೇಲೆ ಭಾರ ಹಾಕಿ ನೀವು. ನಮ್ಮ ಕೈಯಲ್ಲಿ ಏನಿಲ್ಲ, ದೇವ್ರ ಕೈಯಲ್ಲಿರೋದು.
ಯಪ್ಪ ದೇವ್ರೆ, ಏನು ಹೇಳ್ತಾ ಇದ್ದೀರ ಸರ್? ನಿಮ್ಮ ಕಾಲು ಹಿಡ್ಕೊಂತೀನಿ ಡಾಕ್ಟ್ರೆ, ನನ್ನ ಅಳಿಯನ್ ಉಳಿಸ್ಕೊಂಡ್ ಕೊಡ್ರಿ. ಕಾಲು ಹಿಡ್ಕೊಂತೀನಿ, ನಿಮ್ಮ ಕಾಲು ಹಿಡ್ಕೊಂತೀನಿ, ನನ್ನ ಅಳಿಯನ್ ಉಳಿಸ್ಕೊಂಡ್ ಕೊಡ್ರಿ ಡಾಕ್ಟ್ರೆ. ನನ್ನ ಅಳಿಯನ್ ಉಳಿಸ್ಕೊಂಡ್ ಕೊಡ್ರಿ ಡಾಕ್ಟ್ರೆ, ನಿಮ್ಮ ಕಾಲು ಹಿಡ್ಕೊಂತೀನಿ.
ಅಲ್ಲ ಡಾಕ್ಟ್ರೆ, ಏನಾದರೂ ಮಾಡಿ ಆಪ್ರೇಷನ್ ಮಾಡಾಗ್ಲೋಳು ಕಾಲು ಹುಷಾರಾಗ್ತವೆ. ಎರಡೂ ಕಾಲು ಮುರಿದಿದ್ರು ಆಪ್ರೇಷನ್ ಮಾಡಿರಿ. ಓಡಾಡ್ತಾರೆ, ದಿನ ಪರ್ತೆ ಮೇಲೆ ಓಡಾಡ್ತಾರೆ, ರಾಡ್ ಹಾಕಿರಿ ಏನೂ ಆಗಲ್ಲ, ಆಪ್ರೇಷನ್ ಮಾಡಿರಿ ಡಾಕ್ಟ್ರೆ. ಈಗ ಕಾಲಿಂದ ಏನೂ ಸಮಸ್ಯೆ ಇಲ್ಲ. ಕಾಲಿಗೆ ಈಗ ನಾವು ಆಪ್ರೇಷನ್ ಮಾಡಿಬಿಟ್ಟು ರಾಡ್ ಹಾಕಿದ್ರೆ ಅವರು ನಿಧಾನವಾಗಿ ಓಡಾಡಿ ಚೆನ್ನಾಗಿ ಆಗ್ತಾರೆ ಅಂತ ಹೇಳ್ರಿ. ಆದರೆ ಜಾಸ್ತಿ ಏನು ಹೆವಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಅವ್ರಿಗೆ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ. ಅವರು ಹೆಲ್ಮೆಟ್ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ತಲೆಗೆ ಪೆಟ್ಟು ಬಿದ್ದುಬಿಟ್ಟು ಬ್ಲಡ್ ಜಾಸ್ತಿ ಹೋಗಿದೆ, ಬ್ಲಡ್ಡೆಲ್ಲ ಬ್ಲ್ಯಾಕ್ ಆಗಿದೆ, ತುಂಬ ಸೀರಿಯಸ್ಸು. ಇವಾಗ ಬ್ಲಡ್ಡೆಲ್ಲ ಅರೇಂಜ್ ಮಾಡಬೇಕು ನೀವು. ನಾವು ಆದಷ್ಟು ತುಂಬಾ ಪ್ರಯತ್ನ ಪಡ್ತಾ ಇದ್ದೀವಪ್ಪ, ನಮ್ಮ ಕೈಲಾದಷ್ಟು ನಾವು ತುಂಬಾ ಪ್ರಯತ್ನ ಪಡ್ತಿದ್ದೀವಿ. ಈಗ ಮೆಡಿಸನ್ ಎಲ್ಲ ಹಾಕಿದ್ದೀನಿ, ಕಾಲು ಮುರಿದು ಹೋಗ್ಬಿಟ್ಟಿದೆ, ಎರಡು ಕಾಲು ಮುರಿದು ಹೋಗ್ಬಿಟ್ಟಿದ್ದಾವೆ.
ದುಡ್ಡು ಎಷ್ಟಾದರೂ ಖರ್ಚಾಗಲಿ ಡಾಕ್ಟ್ರೆ, ನನ್ನ ಅಳಿಯನ ಉಳಿಸ್ಕೊಂಡು ಕೊಡ್ರಿ. ದುಡ್ಡು ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ.
ಡಾಕ್ಟ್ರೇ, ನಿಮ್ಮ ಕಾಲು ಹಿಡ್ಕೊಂತೀನಿ ಡಾಕ್ಟ್ರೇ, ನಿಮ್ಮ ಕಾಲು ಹಿಡ್ಕೊಂತೀನಿ ಡಾಕ್ಟ್ರೆ. ನನ್ನ ಅಳಿಯನ್ನ ಏನಾದರೂ ಮಾಡಿ ಉಳಿಸ್ಕೊಂಡ್ ಕೊಡ್ರಿ ಡಾಕ್ಟ್ರೇ, ಉಳಿಸ್ಕೊಂಡ್ ಕೊಡ್ರಿ. ನಿಮ್ಮ ಕಾಲು ಹಿಡ್ಕೊಂಡು ಬೇಡ್ಕೊಂತೀನಿ, ದುಡ್ಡು ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ, ನಮ್ದು ಹೊಲ ಮನೆ ಎಲ್ಲ ಹೋದ್ರು ಸಿಂತೆಕಿಲ್ಲ ಡಾಕ್ಟ್ರೆ. ನನ್ನ ಮಗಳು ಬಾಣ್ತಿ, ಇಬ್ರು ಮಕ್ಳಿದಾವೆ, ಇಬ್ರು ಹೆಣ್ಮಕ್ಳಿದಾವೆ ಡಾಕ್ಟ್ರೆ. ಪ್ಲೀಸ್ ಡಾಕ್ಟ್ರೆ, ನನ್ನ ಮಗಳನ್ನ ಮಕ್ಕ ನೋಡ್ರಿ ಡಾಕ್ಟ್ರೆ. ನನ್ನ ಮಗಳಿಗೆ ಏನು ಹೇಳಬೇಕು ಡಾಕ್ಟ್ರೆ? ನೀವು ಹಿಂಗೆ ಹೇಳಿದ್ರೆ ನನ್ನ ಮಗಳಿಗೆ ಏನಂತ ಹೇಳಿ ನಾವು?
ಪ್ಲೀಸ್ ಅಮ್ಮ, ತೆಗೀರಿ ಅಮ್ಮ, ಕಾಲು ಹಿಡ್ಕೊಬಿಡಿ, ತೆಗೀರಿ. ನಾವು ತುಂಬಾ ಪ್ರಯತ್ನ ಪಡ್ತೀವಿ. ನೀವು ದೇವರಲ್ಲಿ ಪ್ರಾರ್ಥನೆ ಮಾಡಿ, ದೇವ್ರ ಮೇಲೆ ಭಾರ ಹಾಕಿ, ಖಂಡಿತ ಒಳ್ಳೇದಾಗೇ ಆಗುತ್ತೆ. ದೇವ್ರ ಮೇಲೆ ಭಾರ ಹಾಕಿ ಅಮ್ಮ.
ಇಲ್ಲ ಡಾಕ್ಟ್ರ್, ನೀವು ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ. ಎಷ್ಟಾದರೂ ದುಡ್ಡು ಖರ್ಚಾದರೂ ಪರವಾಗಿಲ್ಲ ಡಾಕ್ಟ್ರ್, ನನ್ನ ಅಳಿಯನ್ನು ಉಳಿಸ್ಕೊಂಡು ಕೊಡ್ರಿ.
ಅಕ್ಕ ಸಮಾಧಾನ ಮಾಡ್ಕಳೆ, ಸಮಾಧಾನ ಮಾಡ್ಕ. ಹೇಳ್ತಾ ಇದ್ದಾರಲ್ಲ ಡಾಕ್ಟ್ರು. ಡಾಕ್ಟ್ರೇ, ಬ್ಲಡ್ಡು ಎಷ್ಟು ಬೇಕು ನಿಮಗೆ ಯಾರಾದರೂ ಗೊತ್ತಿದ್ದರೆ ಹೇಳಿ ಡಾಕ್ಟ್ರೇ, ನಿಮಗೆ ಗೊತ್ತಿರುತ್ತೆ. ಅದೇ ಇವಾಗ ಬ್ಲಡ್ಡೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಅದು ಫುಲ್ಲು ಅವ್ರ ಬಾಡಿಲಿರೋ ಬ್ಲಡ್ಡೆಲ್ಲ ಹೊರಗಡೆ ತೆಗೆದ್ಬಿಟ್ಟು ಹೊಸ್ದಾಗಿ ಬ್ಲಡ್ಡು ಹಾಕ್ಬಿಟ್ಟು ಅವ್ರಿಗೆ ಅರೇಂಜ್ ಮಾಡಿ ಎಲ್ಲನ ಆಮೇಲೆ ಆಪ್ರೇಷನ್ ಮಾಡಬೇಕಾಗುತ್ತೆ.
ಸರಿ ಆಯಿತು ಡಾಕ್ಟ್ರೆ, ಅದು ಎಷ್ಟು ಖರ್ಚಾಗುತ್ತೋ ಆಗಲಿ, ಎಷ್ಟಾನ ಆಗಲಿ ಡಾಕ್ಟ್ರೆ, ನೀವು ಖರ್ಚಾದರೂ ಪರವಾಗಿಲ್ಲ, ನನಗೆ ನನ್ನ ಅಳಿಯ ಉಳಿಬೇಕು. ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಿಮಗೆ ಗೊತ್ತಿರೋ ಹತ್ರ ಬ್ಲಡ್ ತರಿಸ್ಕೊಳ್ರಿ, ಹಾಕ್ರಿ, ಎಷ್ಟು ಖರ್ಚಾಗುತ್ತೋ ಅಷ್ಟು ಕೊಡ್ತೀವಿ ಡಾಕ್ಟ್ರೆ.
1 ಲಕ್ಷ ಕೌಂಟ್ರಿಗೆ ಹೋಗ್ಬಿಟ್ಟು ನೀವು ಅಮೌಂಟ್ ಕಟ್ಟಿ ಬನ್ನಿ, ನಾನು ಆಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆ. ಅಕ್ಕ ಸಮಾಧಾನ ಮಾಡ್ಕೇಳಿ, ಏನಾಗಿಲ್ಲ, ಸಮಾಧಾನ ಮಾಡ್ಕ. ಓ ದೇವ್ರಂಬನಿಗೆ ಕಣ್ಣಿಲ್ವೇ? ನಮ್ಮ ಋತು ನಮ್ಮ ಪ್ರವಿ ಯಾರಿಗೆ ಅನ್ಯಾಯ ಮಾಡಿದರು? ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ಏನಪ್ಪ ಇದು ನಮಗಿಂಥದ್ದು ಅನ್ನಂಗಾಗುತ್ತೆ. ಎಲ್ಲ ಸರಿ ಆಯಿತು, ಎಲ್ಲ ಚೆನ್ನಾಗಿದ್ದೀವಿ ಅನ್ನೋದ್ರೊಳಗಾಗಿ ಯಾವುದಾದ್ರೂ ಒಂದು ಕೊಡ್ತಾನೆ. ಈ ದೇವ್ರಿಗೆ ಕಣ್ಣಿಲ್ಲ, ಥೂ.
ಮತ್ತೆ ನಮ್ಮ ಊರಾಗೆ ಕೆಟ್ಟದ್ದು ಮಾಡ್ದಾರು ಘನವಾಗ ಇದ್ದಾರೆ. ನಮ್ಮಂಥವ್ರಿಗೆ ಬರ್ಬೇಕೇನಪ್ಪ? ನಮ್ಮಂಥವ್ರಿಗೆ ಇಂಥ ಕಷ್ಟ ಬರ್ಬೇಕಾ? ಹಾಂ, ನಮ್ಮಂಥವ್ರಿಗೆ ಏನು ಮಾಡಿದ್ವಿ ನಾವು ಅಂತ ಹೇಳಿ ನನ್ನ ಅಳಿಯ ನನ್ನ ಮಗಳು ಏನು ಮಾಡಿದ್ರು ಅಂತ ಏನೋ ಯಾರು ತಗ ನಾನು ಮಾತಾಡಕ್ಕೆ ಬಂದರ್ತಾಗ ನಾವು ತಿರ್ಗಿಸ್ ಮಾತಾಡೇ ಇರ್ತೀವಿ, ತಿರ್ಗಿಸ್ ಅಂದಿರ್ತೀವಿ ಅಷ್ಟು ಬಿಟ್ಟರೆ ನಾವು ಯಾರ ಮೇಲೂ ಕೇಳಿ ಮಾಡಕ್ಕೆ ಹೋಗಲ್ಲ, ಯಾರ ಮೇಲೂ ನಾವು ಕೆಟ್ಟದ್ದು ಬಯಸಕ್ಕೆ ಹೋಗಲ್ಲ. ನಮ್ಮ ಸುದ್ದಿಗೆ ಬಂದರ್ತಾಗ ಅಷ್ಟೇ ಮಾತಾಡೋದು. ಜನ ಸರಿ ಇಲ್ಲ, ಇಲ್ಲದ ಮಾತಾಡ್ತಾರೋ, ಅಯ್ಯೋ ಎಲ್ಲ ಚೆನ್ನಾಗಾಗ್ಬಿಟ್ರೆ ಅಯ್ಯೋ ಹೆಂಗೆ ಮಾತಾಡ್ತಾರೋ ಏನೋ. ಥು, ಹೋಗತ್ತ.
ಅಯ್ಯೋ ದೇವ್ರೇ.
ಇವಾಗ ಏನಾಗಲ್ಲ, ಹುಷಾರಾಗ್ತಾರೆ ಅಂತೇಳಿ ಹೇಳವ್ರಲ್ಲ, ಸುಮ್ಮನಿರು, ಏನಾಗಲ್ಲ. ಸುಮ್ಮನಿರು, ದುಡ್ಡು ಕಟ್ಟಿ ಎಲ್ಲ ಬ್ಲಡ್ ಎಲ್ಲ ಹಾಕ್ಸ್ಬಿಟ್ಟು ಎಷ್ಟಾದರೂ ಖರ್ಚಾದರೂ ಪರವಾಗಿಲ್ಲ, ಸುಮ್ಮನಿರು. ಅಮ್ಮಯ್ಯ 1 ಲಕ್ಷ ದುಡ್ಡು ಕೊಟ್ಟೈತೆ, ಮಾಮನ ಕೈಗೆ ಕೊಟ್ಟಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಬೇಕಂದರೆ ಹೋಗಿ ತಗೊಂಬರ್ತೀನಿ, ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ. ಬೇಕಾದ್ರೆ ಆಮೇಲೆ ನೀವು ಕೊಡಿರಂತೆ. ಇವಾಗ ಅಮ್ಮಯ್ಯನ ತಗೊಳ್ಳೋದು ಇಸ್ಕೊಂಬಂದು ಕೊಡ್ತೀನಿ ನಿಮಗೆ. ಇವಾಗ 1 ಲಕ್ಷ ದುಡ್ಡು ಕಟ್ ಬರ್ರಿ ಮಾವ, ಹೋಗಿ ಕೌಂಟ್ರಿಗೆ ಕಟ್ ಬರೋಗ್ರಿ.
ಸರಿ ಆಯ್ತಪ್ಪ, ಕಟ್ಟು ಬರ್ತೀನಿ ಹೇಳು.
ಏನು ಮಾಡಬೇಕೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನನಗಂತೂ ಬೇಜಾರಾಗ್ತೈತೆ ಅದಕ್ಕೆ.
ಬೇಜಾರಾಗ್ತೈತೆ. ಥೋ, ಇಂಥದ್ದೇನಕ್ಕಪ್ಪ ದೇವ್ರೆ, ಇಂಥ ಕಷ್ಟ ಮಾತ್ರ ಯಾರಿಗೂ ಕೊಡಬೇಡಪ್ಪ ಅನ್ನಿಸ್ತೈತೆ. ಇಂಥ ಕಷ್ಟ ಎಂಥ ಶತ್ರುಗಳಿಗೂ ಬೇಡಪ್ಪ, ಬೇಡ ಇಂಥ ಕಷ್ಟ, ನಿಜವಾಗ್ಲೂ ಬೇಡ ಇಂಥ ಕಷ್ಟ, ಯಾರಿಗೂ ಬೇಡ ನಮ್ಮಂಥ ಕಷ್ಟ.
ಅಕ್ಕ, ಎಷ್ಟು ದುಡ್ಡು ಖರ್ಚಾದ್ರೂ ಅಮ್ಮಯ್ಯ ಕೊಡುತ್ತೆ, ಕೊಡಿರಂತೆ, ಸರಿನಾ? ಮಾಮ ಬೇಕಾದ್ರೆ ಆಮೇಲೆ ಕೊಡ್ಲೇಳು. ಮಾಮ ಅವರು ಇವ್ರಿಗೂ ಕೊಟ್ಟಿರುತ್ತೆ. ಇವಾಗ ಮಾಮನ ಕೈಯಾಗ ದುಡ್ಡಿಲ್ಲ ಅಂಬೋದು ಗೊತ್ತು, ಐಟಮ್ಗೆ ಹಾಕಿರುತ್ತೆ, ಇಲ್ಲಾಂದರೆ ಏನಾನ ಬಂಡವಾಳ ಬೇರೆದಕ್ಕೆ ಏನಾನ ಬಂಡವಾಳ ಹಾಕಿರುತ್ತೆ, ಏನು ಕನ ಹಾಕಿರುತ್ತೆ. ಅದಕ್ಕೆ ಅಮ್ಮಯ್ಯ 1 ಲಕ್ಷ ದುಡ್ಡು ಕೊಟ್ಟು ಕಳಿಸೈತೆ, ಇವಾಗ ಕೊಟ್ಟಿದ್ದೀನಿ. ಇನ್ನೂ ಎಷ್ಟು ಬೇಕಿದ್ರು ನಾನು ಹೋಗಿ ತಗೊಂಬತ್ತೀನಿ, ಕೊಡುತ್ತೆ ಅಮ್ಮಯ್ಯ, ಯೋಚನೆ ಮಾಡಬೇಡ. ಅದನ್ನೇ ಹೇಳ್ ಕಳಿಸ್ತು, ಹೇಳ್ ಬಾರಪ್ಪ ಹಿಂಗೆ ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ ನಾನು ಕೊಡ್ತೀನಿ, ಹೇಳ್ ಬಾ, ನಿಮ್ಮ ಅಕ್ಕನ ತಗೋ ನಿಮ್ಮ ಮಾಮನ ತಗೋ ಇರಲ್ಲ, ಅವ್ರು ಯಾತ್ಕನ ಬಂಡವಾಳ ಹಾಕಿರ್ತಾರೆ, ಏಟು ಖರ್ಚಾದರೂ ಪರವಾಗಿಲ್ಲ ನಾನು ಕೊಡ್ತೀನಿ, ನೀವು ಉಳಿಸ್ಕೆ ಬರ್ರಿ ಅಂತ ಹೇಳ್ತು. ನಾನು ಅದಕ್ಕೆ ಹಿಂಗಾಗೈತಂತೆ ಕಣಮ್ಮ, ಸೀರಿಯಸ್ ಅಂತ ಹೇಳ್ತಿದ್ರಂತೆ ಅಂತಂದೆ. ಅದಕ್ಕೆ ಹಂಗಂತ ಹೇಳ್ತು. ನೀವೇನು ದುಡ್ಡಿಗೆ ಯೋಚನೆ ಮಾಡಬೇಡ ಅಂತ ಹೇಳ್ರಿ, ನಾನು ನೀನು ಹೋಗಿ ತಗೊಂಡೋಗಿ ಕೊಟ್ಟು ಬರುವಂತೆ, ಸದ್ಯಕ್ಕೆ 1 ಲಕ್ಷ ತಗೊಂಡೋಗು ಅಂತ ಕೊಡ್ತು. ನಾಳೆಗೆ ಹೋಗಿ ಒಂದು 2-3 ಲಕ್ಷ ಇಸ್ಕೊಬತ್ತೀನಿ.
ನಮ್ಮ ಋತುಗೆ ಇದೇನ ಗೊತ್ತಾಗ್ಬಿಟ್ರೆ ಏನಿಲ್ಲ, ಕಾಲು ಮುರಿದ್ರೆ ಅಷ್ಟೇ ಕಣಪ್ಪ. ಜೀವನ ಪರ್ಯಂತ ನೋವು ಅನುಭವಿಸ್ಬೇಕು, ಜೀವನ ಪರ್ಯಂತ ಪಾಪ ನೋವು ಅನುಭವಿಸ್ಬೇಕು. ಹೆಂಗ ಚೆನ್ನಾಗಾದ್ರೆ ಸಾಕಾಗೈತೆ. ಅವ್ನ ಮನೆಯಾಗೆ ಕುಕ್ಕಂಬ್ಲೇಳಪ್ಪ, ಮನೆಯಾಗೆ ಇದ್ರೆ ಸಾಕಾಗೈತೆ, ಕುಕ್ಕೊಂಡಿರ್ಲೇಳು. ನಮ್ಗೆ ಏನು ಸಮಸ್ಯೆ ಇಲ್ಲ, ಅವ್ನು ಚೆನ್ನಾಗಾದ್ರೆ ಸಾಕು. ಆಮೇಲೆ ದಿನ ಪರ್ತೆ ಮೇಲೆ ಚೆನ್ನಾಗಿ ಆಗ್ತಾನೆ.
ಕಾಲಿಂದ ಏನು ಸಮಸ್ಯೆ ಇಲ್ಲ ಅದಕ್ಕೆ, ತಲೆಗೆ ಏಟು ಬಿದ್ದೈತಲ್ಲ ಅದೇ ಸ್ವಲ್ಪ ಸಮಸ್ಯೆ. ಕಾಲಿಗೆ ಬೇಕಾದರೆ ಆಪ್ರೇಷನ್ ಮಾಡಿಬಿಟ್ಟು ರಾಡ್ ಹಾಕ್ತಾರೆ, ಆಮೇಲೆ ಓಡಾಡ್ಕೊಂಡು ಕಾಲು ಮುರಿದಿರೋರು ಎಷ್ಟು ಜನ ಇದ್ದಾರೆ. ಕಾಲು ಮುರಿದಿರೋದೇನು ಸಮಸ್ಯೆ ಆಗಲ್ಲ, ಕಾಲು ಕೈದೇನು ಸಮಸ್ಯೆ ಆಗಲ್ಲ, ತಲೆಗೆ ಏಟು ಬಿದ್ರೇ ಕಷ್ಟ. ಅದೇ ಇರೋದು. ಇವಾಗ ಆಪ್ರೇಷನ್ ಮಾಡ್ತಾರೆ ಬಿಡಿರಿ. ಕಾಲಿಂದೇನು ಸಮಸ್ಯೆ ಇಲ್ಲ, ಅದು ಏನಾಗಲ್ಲ, ಹುಷಾರಾಗ್ತಾರೆ, ಎಲ್ಲ ಹೊಲ್ಗೆಗಳೆಲ್ಲ ಹಾಕ್ತಾರೆ, ತಲೆಗೆ ಏನಾಗಲ್ಲ ಬಿಡಿ.
ನಮ್ಮ ಪ್ರವಿಗೆ ತುಂಬಾ ಸೀರಿಯಸ್ ಅಂತ ಹೇಳವ್ರೆ, ಡಾಕ್ಟ್ರ್ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡು ಕಾಲು ಮುರಿದವಂತೆ. ಏನು ಮಾಡೋದಪ್ಪ, ಇಂಥ ಕಷ್ಟ ಯಾರಿಗೂ ಬೇಡಪ್ಪ ಅಂತ ಅನ್ಕೊಂತಿದ್ವಿ. ನಮ್ಮಂಥವ್ರಿಗೆ ಕೊಡಬೇಕೆ ಕಷ್ಟ ದೇವರು ಅನ್ನಿಸ್ತೈತೆ. ಅಯ್ಯೋ ದೇವ್ರೆ, ನಾವು ಒಂದು ಚೆನ್ನಾಗಾತು ಒಂಬತ್ತರೊಳಗಾಗಿ ಇನ್ನೊಂದು ಯಾವುದಾದ್ರೂ ಒಂದು, ಅದಕ್ಕೆ ಮತ್ತೆ ಮನುಷ್ಯನಿಗೆ ಯಾವುದಾದ್ರೂ ಒಂದು ದೇವರು ಕೊಟ್ಟಿರ್ತಾನೆ ಎಂಬುದು. ನಾವೆಲ್ಲ ಚೆನ್ನಾಗದು. ನಮ್ಮ ಋತು ಒಳ್ಳೆ ಮನೆ ಸಿಕ್ಕಿಳು, ಋತುನು ಚೆನ್ನಾಗಿದ್ದಾಳೆ, ಎರಡು ಹುಡುಗರು ಆದ್ವು, ಯಾವುದು ಚಿಂತಿಲ್ಲ ಅನ್ಕೊಂತೀವಿ. ದೇವ್ರು ಅಷ್ಟರೊಳಗೆ ಯಾವುದಾದ್ರೂ ಒಂದು ಕೊಟ್ಟೇ ಕೊಡ್ತಾನೆ. ಯಾವುದಾದ್ರೂ ಒಂದು ಸಮಸ್ಯೆಗಳು ಇದ್ದೇ ಇರ್ತವೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.